ಬೆಂಗಳೂರಿನಲ್ಲಿ ಆರ್ಸಿಬಿ ವಿಜಯೋತ್ಸವದ ವೇಳೆ ಕಾಲ್ತುಳಿತಕ್ಕೆ ಹನ್ನೊಂದು ಮಂದಿ ಬಲಿಯಾಗಿದ್ದರ ಹಿಂದೆ ನೈತಿಕ ಹೊಣೆ ಹೊತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಾಗೂ ಗೃಹಮಂತ್ರಿ ಜಿ ಪರಮೇಶ್ವರ್ ಅವರುಗಳು ರಾಜೀನಾಮೆ ನೀಡಬೇಕೆಂದು ಆಗ್ರಹಿಸಿ ಬಿಜೆಪಿ ಮುಖಂಡರು ಪ್ರತಿಭಟನೆ ನಡೆಸಿದರು. ಶ್ರೀರಂಗಪಟ್ಟಣದ ತಾಲೂಕು ಕಚೇರಿ ಎದುರು ಪ್ರತಿಭಟನೆ ನಡೆಸಿದ ಅವರು, ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ವಿವಿಧೆಡೆಗಳಲ್ಲಿ ಕಾರ್ಯಕ್ರಮ ಆಯೋಜಿಸಿದರೆ ಭದ್ರತೆ ನೀಡುವುದು ಕಷ್ಟವಾಗಲಿದೆ ಎಂಬ ಪೊಲೀಸರ ಮನವಿಯನ್ನು ಧಿಕ್ಕರಿಸಿ ಸಂಭ್ರಮೋತ್ಸವಕ್ಕೆ ಕರೆ ನೀಡಿ ಹನ್ನೊಂದು ಮಂದಿ ಸಾವಿಗೆ ಕಾರಣರಾಗಿದ್ದಾರೆ. ಸರ್ಕಾರ ತಮ್ಮ ತಪ್ಪನ್ನು ಮುಚ್ಚಿಕೊಳ್ಳುವ ಸಲುವಾಗಿ ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿ ತಮ್ಮ ದರ್ಪ ತೋರುತ್ತಿರುವುದಾಗಿ ಆಕ್ರೋಶ ವ್ಯಕ್ತಪಡಿಸಿದರು. ಸರ್ಕಾರದ ಪ್ರಮುಖರು ನೈತಿಕ ಹೊಣೆ ಹೊತ್ತು ಕೂಡಲೇ ರಾಜೀನಾಮೆ ಕೊಡುವುದರ ಜೊತೆಗೆ ಸಾವನ್ನಪ್ಪಿರುವ ಮುಗ್ಧ ಜನರ ಕುಟುಂಬಗಳಿಗೆ ಸೂಕ್ತ ಪರಿಹಾರ ನೀಡುವಂತೆ ಒತ್ತಾಯಿಸಿ ತಹಶೀಲ್ದಾರ್ ಪರಶುರಾಮ್ ಸತ್ತಿಗೇರಿ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ರೈತ ಹೋರಾಟಗಾರ ಕೆಎಸ್ ನಂಜುಂಡೇಗೌಡ, ಬಿಜೆಪಿ ರಾಜ್ಯ ಕಾರಿಣಿ ಸಮಿತಿ ಸದಸ್ಯ ಡಾಕ್ಟರ್ ಸಿದ್ದರಾಮಯ್ಯ, ಜಿಲ್ಲಾ ಉಪಾಧ್ಯಕ್ಷ ಟಿ ಶ್ರೀಧರ, ತಾಲೂಕು ಅಧ್ಯಕ್ಷ ಪಿ ಹಳ್ಳಿ ರಮೇಶ್, ಪ್ರಧಾನ ಕಾರ್ಯದರ್ಶಿ ಬಿಸಿ ಸಂತೋಷ್ ಕುಮಾರ್ ಸೇರಿದಂತೆ ಇತರರು ಭಾಗವಹಿಸಿದ್ದರು.
ಆರ್ಥಿಕ ನೀತಿ ಇವತ್ತು ನಾಲ್ಕನೇ ಸ್ಥಾನಕ್ಕೆ ಬಂದಿದೆ. ನಿನ್ನೆ ಒಂದು ದೊಡ್ಡ ಶೋಧನೆ ನರೇಂದ್ರ ಮೋದಿ ಸರ್ಕಾರ ಮಾಡಿದೆ. ಅಂಡಮಾನ್ ನಿಕೋಬಾರ್ನಲ್ಲಿ ನಮ್ಮ ಜಿ ಡಿ ಪಿ ಐದು ಪಟ್ಟು ಹತ್ತು ಪಟ್ಟು ಆಗುವಂತ ತೈಲ ನಿಕ್ಷೇಪ ಪತ್ತೆಯಾಗಿದೆ.
ಏನು ಕ್ರಿಕೆಟ್ನ ಆರ್ ಸಿ ಬಿಯನ್ನು ಸನ್ಮಾನ ಮಾಡೋದಕ್ಕೆ ರಾಜ್ಯ ಸರ್ಕಾರ ಮಾಡಿದಂಥ ಕೆಟ್ಟ ನಡವಳಿಕೆಯಿಂದ ಹನ್ನೊಂದು ಜನ ಅಮಾಯಕರ ಸಾವಾಗಿದೆ. ಹನ್ನೊಂದು ಕುಟುಂಬಗಳು ಶೋಕದಲ್ಲಿದೆ. ಇದಕ್ಕೆ ಸಂಪೂರ್ಣ ಹೊಣೆ ರಾಜ್ಯ ಸರ್ಕಾರ, ನೇತೃತ್ವ ವಹಿಸಿರುವಂಥ ಮುಖ್ಯಮಂತ್ರಿ ಶಿವಕುಮಾರ್ ಹಾಗೆ ಒಂ ಗೃಹ ಮಂತ್ರಿ ಇವರೇ ಮೂರು ಜನ ರಾಜೀನಾಮೆ ಕೊಟ್ಟರೆ ಬಹುಶಃ ಮುಂದಿನ ಆಡಳಿತ ವ್ಯವಸ್ಥೆ ಮಾಡುವಂಥವ್ರಿಗೆ ಭಯ ಬರುತ್ತೆ, ಜನರ ಬಗ್ಗೆ ಜಾಗೃತಿಯಿಂದ ಕೆಲಸ ಮಾಡಬೇಕು ಅಂತ. ಅಮಾಯಕರನ್ನ ಸಸ್ಪೆಂಡ್ ಮಾಡುವಂಥದ್ದು ಈ ಎಲ್ಲ ನಡವಳಿಕೆ ಕಾಂಗ್ರೆಸ್ ದುರಾಡಳಿತದ ಪರಮಾವಧಿ. ಜನ ವಿರೋಧಿ ಕೆಲಸ ಮಾಡ್ತಿರುವಂಥ ಕಾಂಗ್ರೆಸ್ ತೊಲಗಲಿಲ್ಲ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೆ ಇಂಥದೇ ಕಾಲು ತುಳಿತದ ಅನಾಹುತಗಳು ನಿರಂತರ ಆಗುತ್ತೆ ಅನ್ನೋ ಎಚ್ಚರಿಕೆಯನ್ನು ಹೇಳ್ತೀನಿ.
ಹನ್ನೊಂದು ಜನ ಆರ್ ಸಿ ಬಿ ಅಭಿಮಾನಿಗಳ ಕಾಲ್ತುಳಿತಕ್ಕೆ ಕಾರಣಕರ್ತರಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಹಾಗೂ ಪರಮೇಶ್ವರ್ ಅವರು, ಗೃಹ ಮಂತ್ರಿಯಾದಂಥ ಪರಮೇಶ್ವರ್ ಅವರು, ಇವತ್ತು ದಕ್ಷ ಆ ಪೊಲೀಸ್ ಅಧಿಕಾರಿಗಳು ಇರುವಂಥ ನಮ್ಮ ರಾಜ್ಯದಲ್ಲಿ ಇವತ್ತು ಅವರನ್ನು ಸಸ್ಪೆಂಡ್ ಮಾಡುವಂಥದ್ದು, ಇವರುಗಳ ಆ ತೆವಲಿಗೆ ಇವತ್ತು ಹನ್ನೊಂದು ಜನ ಅಮಾಯಕರುಗಳು ಇವತ್ತು ಬಲಿಯಾಗಿದ್ದಾರೆ. ದೊಡ್ಡ ದೊಡ್ಡ ಇವತ್ತು ಪ್ರ ನಮ್ಮ ಏನು ದೇಶದ ಪ್ರಧಾನಮಂತ್ರಿಗೆ ಭದ್ರತೆ ಒದಗಿಸಿರುವಂಥ ನಮ್ಮ ರಾಜ್ಯ ಪೊಲೀಸ್ ಇಲಾಖೆ ಇವತ್ತು ಎರಡು ಲಕ್ಷ ಮೂರು ಲಕ್ಷ ಜನರಿಗೆ ಅವಕಾಶ ಏನು ಒದಗಿಸುವಂಥದ್ದೇನು ಕಮ್ಮಿ ಏನಿರಲಿಲ್ಲ. ಆ ಒಂದು ನಿಟ್ಟಿನಲ್ಲಿ ಇವತ್ತು ರಾಜ್ಯ ಸರ್ಕಾರ ಇವತ್ತು ವೈಫಲ್ಯ ಆಗಿದೆ. ಇವತ್ತು ಇಡೀ ದಿನ ಅವತ್ತು ಸಂಭ್ರಮಾಚರಣೆ ಇತ್ತು, ಅದ್ರ ಮಾರಣೆಗೇನೆ ಇವತ್ತು ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ಅಮಾಯಕರ ಸಾವಿಗೆ ಕಾರಣಕರ್ತರಾದಂಥ ಈ ಮೂರು ಜನ ಇವತ್ತು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಅಂತೇಳಿ ಆಗ್ರಹಪಡಿಸ್ತಾರೆ.
ವಿಜಯೋತ್ಸವದಲ್ಲಿ ಸರ್ಕಾರದ ಪ್ರಚಾರದ ತೆವಲಿಗೆ, ಮುಖ್ಯಮಂತ್ರಿಗಳ ಒಂದು ಅಹಂಕಾರಕ್ಕೆ ಪೂರ್ವ ಸಿದ್ಧತೆ ಇಲ್ಲದಿರ್ತಕ್ಕಂಥ ಅಭಿನಂದನಾ ಸಮಾರಂಭದಲ್ಲಿ ಕಾಲ್ ತುಳಿತಕ್ಕೊಳಗಾದ ಹನ್ನೊಂದು ಜನ ಅಮಾಯಕರು, ಅವರು ಕೂಡ ಅದಾದ ನಂತರವೂ ಕೂಡ ಅವರು ಹತ್ರಕ್ಕೆ ಬಾರದಂತ ಇದಕ್ಕೂ ನನಗೂ ಸಂಬಂಧ ಪಟ್ಟೇ ಇಲ್ಲ ಅಂತೇಳಿ, ಯಾರು ಮೋ ನಮಗೆ ಸಂಬಂಧಪಟ್ಟ ಆರ್ ಸಿ ಬಿ ಅವರು ಇದನ್ನ ನೇರ ಹೊಣೆ ಅಂತ ಹೇಳುವಂಥ ತಪ್ಪಿಸಿಕೊಳ್ಳುವಂಥ ಹುನ್ನಾರವನ್ನು ಮಾಡಿದ ಸಿದ್ದರಾಮಯ್ಯನವರು ಡಿ ಸಿ ಪಿ ಅವರು ಕೊಟ್ಟಂತ ಈ ವರದಿಯನ್ನ ಯಾವುದೇ ಕಾರಣಕ್ಕೆ ಈಗ ಮಾಡೋಕ್ಕಾಗಲ್ಲ, ನಾವು ಸಡನ್ಲಿ ಆಗಲ್ಲ ನಮ್ಮ ಅಂತೇಳಿ ವರದಿ ಕೊಟ್ಟಂತ ತಳ್ಳಿ ಹಾಕೋದಂತೂ ಮುಚ್ಚಾಕೋದು ದುರದೃಷ್ಟಕರ. ಈ ಕೂಡಲೇ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು ಕೂಡ ರಾಜೀನಾಮೆಯನ್ನ ನೀಡಿ ನೈತಿಕತೆ ಎತ್ತಿಡಿಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಈ ಒಂದು ನೀತಿಗೆಟ್ಟ ಸರ್ಕಾರ ತಕ್ಷಣ ರಾಜೀನಾಮೆ ಕೊಡಬೇಕು ಅಂತ ನಾನು ಒತ್ತಾಯಿಸ್ತೇನೆ. ಪ್ರಾಮಾಣಿಕ ಅಧಿಕಾರಿಗಳ ಮೇಲೆ ಹಾಕಿ ತಮ್ಮ ಹೊಣೆಗಾರಿಕೆಯನ್ನು ತಪ್ಪಿಸಿಕೊಳ್ಳುವಂತ ಒಂದು ದುರಂತ ಇದು ಸರಿ ಇಲ್ಲ. ದಯವಿಟ್ಟು ಜವಾಬ್ದಾರಿಯನ್ನು ಇವರೇ ತೆಗೆದುಕೊಂಡು ರಾಜೀನಾಮೆ ಕೊಡಬೇಕು ಈ ರಾಜ್ಯ ಸರ್ಕಾರ. ಮತ್ತೆ ಅಮಾಯಕ ಆ ಯುವ ಪ್ರತಿಭೆಗಳಿಗೆ ಪರಿಹಾರವನ್ನು ತಕ್ಷಣ ಕೊಡಬೇಕು. ಆ ಕುಟುಂಬಗಳಿಗೆ ಸಾಂತ್ವನ ಹೇಳುವಂತ ಒಂದು ವ್ಯವಸ್ಥೆ ಆಗಬೇಕು. ಮತ್ತೆ ಈ ಕೇಸಿಗೆ ಯಾರು ಡಿ ಪಿ ಆರ್ ಸೆಕ್ರೆಟರಿ ಮೊದಲು ಅವರನ್ನ ಸಸ್ಪೆಂಡ್ ಮಾಡಬೇಕು. ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿರುವಂತ ಹೇಮಾಳ ನಿಂಬಾಳ್ಕರ್ ಅವ್ರನ್ನ ಸಸ್ಪೆಂಡ್ ಮಾಡಬೇಕು. ಅದು ಬಿಟ್ಟು ಅವರೆಲ್ಲ ರಾಜಕೀಯ ಹಿನ್ನೆಲೆ ಉಳಿದಂತ ಅವ್ರನ್ನ ಬಿಟ್ಟು ಪ್ರಾಮಾಣಿಕವಾಗಿ ಮೂವತ್ತು ವರ್ಷ ಕೆಲಸ ಮಾಡಿದಂತ ಪೊಲೀಸ್ ಅಧಿಕಾರಿಯನ್ನ ಸಸ್ಪೆಂಡ್ ಮಾಡಿರೋ ನಿಜವಾಗ್ಲೂ ದುರದೃಷ್ಟಕರ. ಇವರು ತಪ್ಪನ್ನ ಮುಚ್ಚಲಿಕ್ಕೆ ಪೊಲೀಸ್ನವ್ರ ಮೇಲೆ ಹಾಕಿದ್ದು ನಿರಾ ನಿಜವಾಗ್ಲೂ ಇದು ತಪ್ಪು. ಮತ್ತೆ ಎರಡು ಕಡೆ ಇವರ ರಕ್ಷಣೆ ಕೊಡ್ಲಿಕ್ಕೆ ಸಾಧ್ಯ ಎಲ್ಲ ಆಗ್ತದೆ. ಲಕ್ಷಾಂತರ ಜನ ಬಂದಂತ ಇದರಲ್ಲಿ ಎಲ್ಲ ಕಡೆ ಸಜ್ಜನ ಮಾಡ್ಕೊಳ್ಬೇಕಾದಂತ ಇವರು ಇವರೇ ಜವಾಬ್ದಾರಿ ರಹಿತವಾಗಿ ಇದನ್ನ ಮಾಡಿದ್ದಾರೆ. ತಕ್ಷಣ ಇವರು ರಾಜೀನಾಮೆ ಕೊಡಬೇಕು ಸರ್ಕಾರ, ಮತ್ತು ಆ ಅಮಾಯಕ ಯುವ ಪ್ರತಿಭೆಗಳಿಗೆ ತಕ್ಷಣ ಪರಿಹಾರ ಒದಗಿಸಬೇಕು ಅಂತ ನಾನು ವಿನಂತಿಸ್ತೇನೆ.